ಓಕೆ, ಮೊಸರು ಒಟ್ಟು ಇಲ್ಲ ಇಲ್ಲ. ಓಕೆ. ಮೊಸರು ಇಲ್ಲ ಅಂತ ಮಾಮ, ಬೇರೆ ದೊಡ್ಡ ಖಾಲಿ ಆಗ್ಯಾವ, ಮೊಸರು ಯಾವುದೂ ಇಲ್ಲ ಅಂತ. ಮೊಸರು ಹಾಕ್ರಿ. ಹಲೋ ಹಲೋ ಹಲೋ.
ಏ ಲೋಗತ್ತ ಲೋಗತ್ತ. ಏ ಸರ್, ಒಂದ್ ಒಂದ್ ನಿಮಿಷ ಮಾತಾಡೋಗಿ ಸರ್, ಒಂದ್ ನಿಮಿಷ ಮಾತಾಡೋಗಿ.
ಸರ್ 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 ಒಂದ್ ಎರಡು ನಿಮಿಷ.
ಅಲ್ಲೇ ಅಲ್ಲೇ ಬರ್ತಾನೆ.
ಅಂದ್ರೆ ನೀವು ಅದು Congress ಅಧಿವೇಶನ ಬಂದ ಹೊಳ್ಳಿ ಬಂದಿಲ್ಲ ಸರ್. Congress ಬಂದಿಲ್ಲ ಸರ್, ಎಂಟು ತಿಂಗಳ ಆತ್ರಿ ಬೆಳಗಾವಿ.
ಬಂದೇ ಇಲ್ಲ. ಆ, ಎಲ್ಲ ಚೆನ್ನಾಗಿದೆಯಲ್ಲ, ಶಾಂತವಾಗಿ.
ಬೆಳಗಾವಿ ಪ್ರೀತಿ ಇಲ್ಲ.
ಶಾಂತಿ ಇಲ್ಲದೆ ಇದ್ರೆ ಬರ್ತೀನಿ, ಶಾಂತಿ ಇದ್ರೆ ಬರಲ್ಲ.
ಈಗೆಲ್ಲ ಶಾಂತ ಐತಿ ಸರ್.
ಓಕೆ.
ಇವತ್ತಿನ ಪ್ರವಾಸ ಏನೇನು ಬಿಜಾಪುರ, ಬೆಳಗಾವಿ?
ಇಲ್ಲ, ನಮ್ಮ ಮಾಜಿ ಶಾಸಕರು ರಾಜು ಹಲ್ಗೂರ್ ಅವರ ಮಗಳ ಮದುವೆ ಇದೆ, ಅದಕ್ಕೆ ಹೋಗ್- ಹೋಗ್ತಾ ಇದ್ದೇನೆ. ಅದು ಬಂದ ನಂತರ ಬೆಳಗಾಂನಲ್ಲಿ ಏನು ಎಂಟನೇ ತಾರೀಕು ಅಧಿವೇಶನ ಇದೆ. ಆ ಅಧಿವೇಶನಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅದನ್ನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೇನೆ. ಅದನ್ನ ರಿವ್ಯೂ ಮಾಡ್ತೇನೆ. ನಮ್ಮ ಪೊಲೀಸ್ನವರು ಏನು ಇಳ್ಕೊಳ್ತಾರೆ, ಆ ಬ್ಯಾರಕ್ಸ್ ಏನು ಮಾಡಿದ್ದೀವಿ, ಟೆಂಪರರಿ ಬ್ಯಾರಕ್ಸ್ ಮಾಡ್ತೀವಿ, ಅಲ್ಲಿ ಭೇಟಿ ಕೊಡ್ತೀನಿ. ಅದಾದಮೇಲೆ ನಮ್ಮ ಈ ಪ್ರತಿಭಟನೆಗಳು ಸಾಮಾನ್ಯವಾಗಿ ಈ ಅಧಿವೇಶನದ ಬೆಳಗಾಂ ಅಧಿವೇಶನದಲ್ಲಿ ಹೆಚ್ಚು ಪ್ರತಿಭಟನೆಗಳಾಗುತ್ತೆ. ಅದನ್ನು ಸ್ವಲ್ಪ ರಿವ್ಯೂ ಮಾಡಿ ಯಾವ ರೀತಿ ನಮ್ಮ ಪ್ರಿಪ್ರೇಷನ್ ಇರಬೇಕು ಮತ್ತು ಪ್ರತಿಭಟನೆ ಮಾಡೋರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ಬೇಕು, ಹೆಚ್ಚು ಹೆಚ್ಚು ಏನಾದರೂ ಕೂಡ ಕಾನೂನು ದೃಷ್ಟಿಯಿಂದ ಏನಾದರೂ ತೊಂದರೆಗಳಾದರೆ ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋ ಈ ಕೆಲವು ವಿಷಯಗಳು ಮಾತಾಡಿಕೊಂಡು ಹೋಗ್ತೀವಿ.
ಸರ್, ಈಗ ನಿನ್ನೆ ರಾಜಣ್ಣ ಅವರು ಬಹಿರಂಗವಾಗಿ ನಾವು ಸಿದ್ದರಾಮಯ್ಯನವರು ಬದಲಾವಣೆ ಮಾಡೋದಾದ್ರೆ ದಲಿತರಿಗೆ ಕೊಡಬೇಕು ಅಂತ ಬಹಿರಂಗವಾಗಿ ಡಿಮ್ಯಾಂಡ್ ಇಡ್ತೀವಿ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಬೆಂಬಲ ಇದೆನಾ ಸರ್ ನಿಮ್ದು? ಯಾಕಂದ್ರೆ ನೀವು ಕೂಡ ನಾನು ಸಿಎಂ
ಒಂದು ಒಂದು ನಾನು ಯಾವುದೇ ರಾಜಕೀಯ, ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ, ಪಕ್ಷದ ಸಂಪುಟ ವಿಸ್ತರಣೆಯ ವಿಚಾರದಲ್ಲಿ ಯಾವುದನ್ನು ಕೂಡ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬಹಳ ಮಾತಾಡ್ಬಿಟ್ಟಿದ್ದೀನಿ ಅದನ್ನ.
ಅಲ್ಲ ಸರ್, ಅದ ಅದ ಸರ್, ಪರಮೇಶ್ವರ್ ಅವರು ದಲಿತ ಸಿಎಂ ಆಗ್ತಾರ ಅಂತ ಚರ್ಚೆ ನಡೀತಾ ಇದೆ.
Thank you. ಬಂದು ಮಧ್ಯಾಹ್ನ ಬಂದು
satish jarkeholi ಅವರು
ಸರ್ ಅಂದಂಗ
ಮಾತಾಡ್ತೀನಿ.
ಸರ್, satish jarkeholi ತಮ್ಮ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ ಮಾಹಿತಿ.
ಸರ್ ಇನ್ನೊಂದು ಸರ್. ಸಚಿನ.
ಅದ ಮೇನ್ ಆಗ್ತೈತಿ, ಅದನ್ನ ಇದನ್ನ ಕೊಡ್ತಾ ಬರ್ತೀವಿ.
ಅಧಿವೇಶನ.
ಇವು ಅಡಿ ಹಿಡ್ಕೊಂಡ್ ಜೋರ್.
ಸಾಹೇಬ್ರ ಗಾಡಿ ಬೇನಿ.
Thank you. ಮಧ್ಯಾಹ್ನ ಬಂದು ಮಾತಾಡ್ತೀನಿ.
ಈ ಗಾಡಿ ನಿಂದ ಹೋಗ್ಬೇಕು.
ದಯವಿಟ್ಟು ಬರ್ರಿ ಈ ಕಡೆ.